ಹಕೀಕತ್ ಅಂದ್ರೆ ಸತ್ಯ. ಸತ್ಯವಾಗಿ ಮುಸಲ್ಮಾನರು ಯಾರು? ಯಾವಾಗ ಅಲ್ಲಾಹ್ ತಾಲನ್ ಮುನಾದಿ ಹಯ್ಯಾ ಅಲ ಸಲಾ ಅಂತ ಕೂಗ್ತಾರೋ ಆ ಟೈಮ್ನಲ್ಲಿ ಲಬ್ಬೈಕ್ ಅಂತ ಮಸ್ಜಿದ್ ಕಡೆ ಹೋಗೋನು ಅವನ ಹಕೀಕತ್ ಮುಸಲ್ಮಾನ್. ಮುಸಲ್ಮಾನ್ ಅವನು. ಈಗ ನಾವು ಯೋಚನೆ ಮಾಡ್ಬೇಕು, ನಾವು ಫಸ್ಟ್ ಬ್ಯಾಚ್ ನಲ್ಲಿ ಬರ್ತಾರೋ, ಸೆಕೆಂಡ್ ನಲ್ಲಿ, ಥರ್ಡ್ ನಲ್ಲೂ, ಮೂರ್ ತರ ಮುಸಲ್ಮಾನ್ ಅದಾರೆ. ರಂಜಾನ್ ಬಕ್ರೀದ್ ಹಬ್ಬ ಮಾಡೋರು, ಬರೀ ಜುಮ್ಮಾ ನಮಾಜ್ ಮಾಡೋರು, ಪ್ರತಿದಿನ ನಮಾಜ್ ಮಾಡೋರು. ನಾವು ಯಾವ ರೀತಿ ಆಗ್ಬೇಕು? ಯಾವ ರೀತಿ ಮುಸಲ್ಮಾನ್ ಆಗ್ಬೇಕು? ನಾವು ಪ್ರತಿದಿನ ನಮಾಜ್ ಮಾಡೋ ಮುಸಲ್ಮಾನ್ ನಾವಾಗ್ಬೇಕು. ಹದೀಸ್ ಪಾಕ್ ನಲ್ಲಿ ಬರುತ್ತೆ, ಮನುಷ್ಯ ಸತ್ತು ಹೋಗ್ತಾನೆ, ಪ್ರತಿಯೊಬ್ಬರ ಸಾಯಬೇಕು. ಕುಲ್ಲು ನಫ್ಸಿನ್ ಝಾಯಿಕತುಲ್ ಮೌತ್, ಹರ್ ನಫ್ಸ್ ಕೋ ಮೌತ್ ಕಾ ಮಜಾ ಚಕ್ನಾ ಹೈ. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದ್ ದಿವಸ ಸಾಯಬೇಕು. ಈ ಜೀವನ ಯಾರು ಕೊಟ್ರು ನಿಮಗೆ? ನಿಮಗೆ ಜೀವನ ಹೆಂಗ್ ಸಿಕ್ತು, ಯಾರು ಕೊಟ್ರು? ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಈ ಜೀವನ ನಮ್ಗೆ ಅಲ್ಲಾಹ್ ತಾಲಾ ಕೊಟ್ರು. ಕುರಾನಲ್ಲಿ ಅಲ್ಲಾಹ್ ತಾಲಾ ಹೇಳ್ತಾರೆ, ಅಲ್ಲದೀ ಖಲಕಲ್ ಮೌತ ವಲ್ ಹಯಾತ ಲಿಯಬ್ಲುವಕುಂ ಅಯ್ಯುಕುಂ ಅಹ್ಸನು ಅಮಲ. हमने इंसान को जिंदगी दी, उसके बाद मौत भी देंगे ताकि वो अच्छे अमाल कर सके। ಕುರಾನಲ್ಲಿ ಅಲ್ಲಾಹ್ ತಾಲಾ ಏನಂತಾರೆ, ಮನುಷ್ಯನಿಗೆ ಜೀವನ ಕೊಟ್ಟಿದ್ದು ನಾನೇ, ನಮಗೆ ನಮಗೆ ಜೀವನ ಅಲ್ಲಾಹ್ ತಾಲಾನೇ ಕೊಟ್ಟಿದ್ದಾರೆ ಅಂತ. ನಾವು ಅಷ್ಟು ಹುಟ್ಟಿದ್ದೇವಿ, ಪ್ರಪಂಚದಲ್ಲಿ ಸತ್ಯನ ಇದು ಸತ್ಯ. ಬಂದಿದ್ದೇವಿ, ಹುಟ್ಟಿದ್ದೇವಿ, ಬಂದು ಜೀವಂತವಾಗಿದ್ದೇವಿ. ನಾವು ಪ್ರಪಂಚದಾಗ ಬಂದ್ವಿ, ಹುಟ್ವಿ, ನಮ್ಮ ಮನ್ಸಿಗೆ ಬಂದಾಗ ಹುಟ್ಟಿದೇವ ನಾವು? ನಮ್ಮ ಮನ್ಸಿಗೆ ಯಾವ ರೀತಿ ಬರುತ್ತೋ ಆ ರೀತಿನೇ ಹುಟ್ಟಿದೇವ? ಇಲ್ಲ. ಅಲ್ಲಾಹ್ ತಾಲಾ ಯಾವ ಪರಿಸ್ಥಿತಿನಲ್ಲಿ, ಯಾವ ಜಾಗದಲ್ಲಿ, ಯಾವ ಟೈಮ್ನಲ್ಲಿ, ಯಾವ ಸ್ಥಳದಲ್ಲಿ ಅಲ್ಲಾಹ್ ಹುಟ್ಟತಾನೋ ಆ ಟೈಮ್ನಲ್ಲಿ ಅಲ್ಲಿ ನಾವು ಹುಟ್ಟಿದ್ವಿ. ನಾವು ನಮ್ಮ ಮನ್ಸಾರೆ ಹುಟ್ಟಲಿಲ್ಲ. ಮತ್ತೆ ನಿಜಾನ? ಯಾರಾದ್ರೂ ಇದರ ಪ್ರಪಂಚದಲ್ಲಿ ಅವ್ರ ಮನ್ಸಿಗೆ ಬಂದಾಗ ಹುಟ್ಟವ್ರು ಯಾರು ಇಲ್ಲ. ಜೀವನ ಅಲ್ಲಾಹ್ ತಾಲಾ ಕೊಟ್ಟಿರೋದು ಯಾವ ಟೈಮ್ನಲ್ಲಿ ಅಲ್ಲ, ಯಾವಾಗ ಯಾವ ಜಾಗದಲ್ಲಿ ಯಾವ ಏರಿಯಾದಲ್ಲಿ ಕೊಟ್ಟಿರೋನು ಅಲ್ಲೇ ನಾವು ಹುಟ್ಟಿದೇವಿ. ಅದು ಮನುಷ್ಯನ ಕೈಯಲ್ಲಿ ಇದ್ದಿದ್ರೆ ಯಾರಾದ್ರೂ ಇಟ್ಕಿ ಹಳ್ಳಿಯಲ್ಲಿ ಹುಡ್ತಾರ? ಇಲ್ಲ, ಎಲ್ಲರೂ ಸಿಟಿ ಹುಡ್ತಾರೆ. ಅಲ್ಲೂ ಅಲ್ಲಿ ಅಂತ ಜೀವನ ಅಲ್ಲಾಹ್ ತಾಲಾ ಕೊಟ್ಟಿದ್ದಾರೆ, ಜೀವನ ಅಲ್ಲಾಹ್ ತಾಲಾ ಕೊಟ್ಟಿದ್ದಾರೆ. ಇದೇ ರೀತಿ ನಾವು ಒಂದ್ ದಿವಸ ಸತ್ತೋಗ್ತೇವಿ. ಮನ್ಸು ಬಂದ ನಾವು ಸತ್ತೋಗ್ತೇವ? ಇಲ್ಲ. ಯಾವ ಟೈಮ್ ನಲ್ಲಿ, ಯಾವ ಜಾಗದಲ್ಲಿ, ಯಾವ ಸ್ಥಳದಲ್ಲಿ ಅಲ್ಲಾಹ್ ತಾಲಾ, ಯಾವ ಊರಲ್ಲಿ ಅಲ್ಲಾಹ್ ತಾಲಾ ನಮ್ಗೋಸ್ಕರ ಸಾವು ಬರ್ತಿದ್ದಾನೋ ನಾವು ಅಲ್ಲೇ ಸತ್ತೋಗೋದು. ನೀವು ನ್ಯೂಸ್ ಕೇಳ್ತಿರ್ಬೋದು, ಪೇಪರ್ ಅಲ್ಲಿ ಓದ್ತಿರ್ಬೋದು, ದಾರಿಯಲ್ಲಿ ಗಾಡಿ ಹೋಗ್ತಾ ಇತ್ತು, ಸ್ಪಾಟ್ ನಲ್ಲಿ ಆಕ್ಸಿಡೆಂಟ್ ಸತ್ತು ಹೋಗುದು.
ಸ್ವಲ್ಪ ಮಂದಿ ನೀರಾಗ ಆಡ ಹೋಗಿದ್ರು, ಮುಳುಗಿ ಸತ್ತ ಹೋಗ್ಬಿಟ್ರು. ಎಲ್ಲೋ ಬೆಂಕಿ ಹಚ್ಚಿ ಮನುಷ್ಯರು ಸುಟ್ಟಿ ಸತ್ತು ಹೋಗ್ಬಿಟ್ರು. ಇವೆಲ್ಲ ಖಬರೆ ಬರ್ತಾ ಇರ್ತಾವ, ಸುದ್ದಿ ಬರ್ತಾ ಇರ್ತಾವಿಲ್ಲ, ಬರ್ತಾ ಇರ್ತಾವು. ಸಾವು ಅಲ್ಲಾ ತಾಲನ ಕೈಯಲ್ಲಿದೆ. ಸಾವು ಜೀವನ ಕೊಡೋನು ಅವನೇ ಅಲ್ಲಾ ತಾಲ, ಸಾವು ಕೊಡೋನು ಅಲ್ಲಾ ತಾಲಾನೇ. ಈಗ ನಮಗೆ ಜೀವನ ಅಲ್ಲಾ ತಾಲ ಕೊಟ್ಟಿದ್ರೆ ಸಾವು ಅಲ್ಲಾ ತಾಲ ಕೊಡ್ತಾರೆ. ಯಾವಾಗ ಯಾವ ಪರಿಸ್ಥಿತಿಯಲ್ಲಿ ಎಲ್ಲಿ ಕೊಡ್ತಾರೆ ಅದು ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಜೀವನ ನಮ್ದಲ್ಲ, ಜೀವನ ಕೊಟ್ಟಿರೋನು ಅಲ್ಲಾ ತಾಲ. ಈಗ ನಾನ್ ನಿಮ್ ಮುಂದೆ ಕುಂತಿದ್ದೇನೆ, ಇದೇ ರೀತಿ ನಾಳೆ ನನಗೆ ಅಲ್ಲಾ ತಾಲ ಮುಂದೆ ನಾನು ಅಲ್ಲಾ ತಾಲ ಮುಂದೆ ನಿಂತ್ಕೋಬೇಕು. ಯಾವ ರೀತಿ ಇಲ್ಲಿ ಕುಂತಿದ್ದಾರೋ ಇದೇ ರೀತಿ ನಾಳೆ ಒಂದ್ ದಿವಸ ನೀವು ಅಲ್ಲಾ ತಾಲ ಮುಂದೆ ನಿಂತ್ಕೋಬೇಕು. ಆಗ ಅಲ್ಲಾಹ್ ಅಜ್ಜ ವ ಜಲ್ ಕಿಯಾಮತ್ ದಿವಸ ಪ್ರಶ್ನೆ ಕೇಳ್ತಾರೆ, ऐ मेरे बंदे मैंने तुझे जिंदगी दी थी, तू जिंदगी में क्या किया? ऐ मेरे बंदे मैंने तुझे जवानी दी थी, उस जवानी को तूने कहाँ खर्च किया? ऐ मेरे बंदे मैंने तुझे औलाद दिए थे, उन औलाद की तूने कैसे परवरिश की? ऐ मेरे बंदे मैंने तुझे माल दौलत दी थी, उस माल दौलत को तूने किस रास्ते पर खर्च किया? ಆ ಐದು ಪ್ರಶ್ನೆ ಅಲ್ಲಾಹ್ ತಾಲ ಕೇಳ್ತಾರೆ. ಜೀವನ ಕೊಟ್ಟಿದ್ದೆ, ಜೀವನದಲ್ಲಿ ಏನ್ ಮಾಡಿದೆ ನನ್ಗೋಸ್ಕರ? ನಾನು ನಿನಗೆ ವಯಸ್ಸು ಕೊಟ್ಟಿದ್ದೆ, ಜವಾನಿ ಕೊಟ್ಟಿದ್ದೆ, ಆ ಜವಾನಿನಲ್ಲಿ ನೀನ್ ಎಷ್ಟು ಇಬಾದತ್ ಮಾಡಿದೆ? ಅಲ್ಲಾಹ್ ತಾಲ ಪ್ರಶ್ನೆ ಕೇಳ್ತಾರೆ, ಏನ್ ಉತ್ತರ ಕೊಡು? ಅದಕ್ಕೋಸ್ಕರ ನಾವು ಏನಾದ್ರೂ ಒಂದು ಕೆಲಸ ಮಾಡ್ತೇವೆ, ಪ್ರತಿಯೊಬ್ಬ ಕೆಲಸ ಮಾಡ್ತಾನೆ. ನಾವೇನಾದ್ರೂ ಕೆಲಸ ಮಾಡಿದ್ರೆ ಆ ಕೆಲಸದ ಹಿಂದೆ ಒಂದ್ ಕಾರಣ ಇರುತ್ತೆ, ಒಂದ್ ಉದ್ದೇಶ ಇರುತ್ತೆ. ನಾವೇನಾದ್ರೂ ಕೆಲಸ ಮಾಡಿದ್ರೆ ಅದರಿಂದ ಒಂದ್ ಕಾರಣ ಇರುತ್ತೆ. ನಾವು ಬಟ್ಟೆ ಉಟ್ಕೊಂಡವಿ, ಏನ್ ಕಾರಣ? ದುಡಿತೇವಿ, ಯಾಕೆ ದುಡಿತೇವಿ? ಅದರಿಂದ ಕಾರಣ ಏನು? ಹೆಂಡತಿ ಮಕ್ಕಳು ಉಪವಾಸ ಇರಬಾರ್ದು, ನಮ್ ತಂದೆ ತಾಯಿ ಉಪವಾಸ ಇರಬಾರ್ದು, ಅದಕ್ಕೋಸ್ಕರ ನಾವು ದುಡಿತೇವಿ. ನಾವು ಊಟ ಮಾಡ್ತೇವಿ, ಊಟ ಯಾಕೆ ಮಾಡೋದು? ಅದರಿಂದ ಕಾರಣ ಏನು? ಹೊಟ್ಟೆ ಉಪವಾಸ ಇರಬಾರ್ದು, ಹೊಟ್ಟೆ ಹಸು ಆಗ್ಬಾರ್ದು, ಅದಕ್ಕೋಸ್ಕರ ನಾವು ಊಟ ಮಾಡ್ತೇವಿ. ಪ್ರತಿ ಒಂದ್ ನಾವ್ ಏನಾದ್ರೂ ಕೆಲಸ ಮಾಡಿದ್ರೆ ಆ ಕೆಲ್ಸದ ಹಿಂದೆ ಒಂದ್ ಕಾರಣ ಇರುತ್ತೆ. ಇದೇ ರೀತಿ ನಿಮಗೆ ಅಲ್ಲಾಹ್ ತಲ ಜೀವನ ಕೊಟ್ಟಿದಂದ್ರೆ ಅಲ್ಲಾಹ್ ತಲ ಯಾಕೆ ಜೀವನ ಕೊಟ್ಟ, ಇದರಿಂದ ಒಂದ್ ಕಾರಣ ಇದೆ, ಒಂದು.